ನಿನ್ನೆ ರಾತ್ರಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದಾಗ ಯಾವಾಗ ಅದರ ರಾಕೆಟ್ಗಳೆಲ್ಲ ವಿಫಲ ಆಯಿತು, ಅದರ ಮಿಸೈಲ್ ಏನಿತ್ತು ಅದೆಲ್ಲ ಯಾವಾಗ ವಿಫಲವಾಯಿತು, ಹತಾಶೆಗೆ ಒಳಗಾದಂತಹ ಪಾಕಿಸ್ತಾನ ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದೆ. ಪಾಕಿಸ್ತಾನದ ಹೇಡಿ ಕೃತ್ಯ ಸಿಸಿಟಿವಿಯಲ್ಲಿ ಬಯಲಾಗಿದೆ. ಗಡಿಯಲ್ಲಿ ಪದೇ ಪದೇ ಪಾಕಿಸ್ತಾನ ಕಿರಿಕ್ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಶೆಲ್ ದಾಳಿ ಮಾಡ್ತಾ ಇದೆ ಪಾಕಿಸ್ತಾನ. ಅಂದರೆ ಯಾವಾಗ ಪಾಕಿಸ್ತಾನ ಮಿಸೈಲ್ ದಾಳಿ ಮಾಡ್ತು, ಮಿಸೈಲ್ಗಳನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಹಾಕ್ತು. ಎಲ್ಲವನ್ನೂ ಕೂಡ ಗಾಳಿಯಲ್ಲೇ ಹೊಡೆದು ಸಂಪೂರ್ಣವಾಗಿ ಅದರ ಪ್ಲಾನ್ಗಳೆಲ್ಲವನ್ನೂ ಕೂಡ ವಿಫಲ ಮಾಡ್ತು. ಪಾಕಿಸ್ತಾನದ ಭಯೋತ್ಪಾದಕ ದಾಳಿಗಳೇನಿದ್ದಾವೆ, ಪಾಕಿಸ್ತಾನದ ಸೇನೆಯ ಒಂದು ದಾಳಿಗಳೇನಿದ್ದಾವೆ, ಅದೆಲ್ಲವನ್ನೂ ಕೂಡ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವಾಗ ವಿಫಲಗೊಳಿಸ್ತು, ಪಾಕಿಸ್ತಾನ ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದೆ. ಅಂದರೆ ಶೆಲ್ಗಳನ್ನು ಪ್ರಯೋಗ ಮಾಡಿ, ಶೆಲ್ಗಳನ್ನು ಬಳಕೆ ಮಾಡಿ ದಾಳಿ ಮಾಡ್ತಾ ಇದೆ. ಅಂದರೆ ಈ ಶೆಲ್ಗಳನ್ನು ಬಳಕೆ ಮಾಡಿಕೊಂಡು ದಾಳಿ ಮಾಡಿದ್ರೆ ಅದರಿಂದ ಅದನ್ನು ಏರ್ ಡಿಫೆನ್ಸ್ ಸಿಸ್ಟಮಿಂದ, ಅಂದರೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಅದನ್ನು ತಡೆಯೋದಕ್ಕಾಗಲ್ಲ. ಹೀಗಾಗಿ ಶೆಲ್ ಮೂಲಕವಾಗಿ ಪಾಕಿಸ್ತಾನ ದಾಳಿ ಮಾಡ್ತಾ ಇದೆ. ಯಾಕಂದರೆ ಮಿಸೈಲ್ಗಳು ಗಾಳಿಯಲ್ಲಿ ತುಂಬ ಎತ್ತರದಲ್ಲಿರುತ್ತೆ. ಅದೇ ರೀತಿಯಾಗಿ ಅದರಲ್ಲಿ ಒಂದು ಜಿ ಪಿ ಎಸ್ ಸಿಸ್ಟಮ್ ಇರುತ್ತೆ, ರೇಡಾರ್ ಇರುತ್ತೆ, ರೇಡಾರ್ ಜೊತೆಗೆ ನಿರಂತರ ಸಂಪರ್ಕ ಇರುತ್ತೆ. ಅದರ ಒಂದು ಸಂಪರ್ಕದಲ್ಲಿ ಸಣ್ಣ ಬದಲಾವಣೆಯನ್ನು ಮಾಡಿದ್ರೂ ಕೂಡ ಅದರ ದಾಳಿ ಏನಿತ್ತು ಆ ದಾಳಿ ವಿಫಲ ಆಗತ್ತೆ. ಅದರ ಜೊತೆಗೆ ಗಾಳಿಯಲ್ಲೂ ಕೂಡ ಅದನ್ನು ಹೊಡೆದು ಬೀಸಾಡುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗ್ತಾ ಇರೋದ್ರಿಂದಾಗಿ ಪಾಕಿಸ್ತಾನ ಸಾರ್ವಜನಿಕರ ಮೇಲೆ ದಾಳಿ ಮಾಡುವಂತಹ ನೀಚ ಕೃತ್ಯಕ್ಕೆ ಮುಂದಾಗ್ತಾ ಇದೆ. ನಾಗರಿಕರನ್ನ ಗುರಿಯಾಗಿಸೋದು, ಮನೆ ಮಠಗಳನ್ನು ಗುರಿಯಾಗಿಸೋದು, ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡು ಯಾರು ಜೀವನ ಮಾಡ್ತಾ ಇದ್ದಾರೆ ಅಂತಹ ಅಂಗಡಿಗಳ ಮೇಲೆ ದಾಳಿ ಮಾಡುವಂಥದ್ದು, ಇಂತಹ ಹೇಡಿ ಕೃತ್ಯಕ್ಕೆ ಪಾಕಿಸ್ತಾನ ಮುಂದಾಗ್ತಾ ಇದೆ. ಕೆಲವು ನಾಗರಿಕರು ಕೂಡ ಬಲಿಯಾಗಿದ್ದಾರೆ. ಇನ್ನೂ ಕೆಲವು ಕಡೆ ಅನೇಕರು ತಮ್ಮ ಮನೆ ಮಠಗಳನ್ನು, ತಾವು ಇಟ್ಕೊಂಡಿರುವಂತಹ ಸಣ್ಣ ಪುಟ್ಟ ಅಂಗಡಿಗಳನ್ನು ಕಳೆದುಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಪಾಕಿಸ್ತಾನದ ಇಂತಹ ಒಂದು ನೀಚ ಕೃತ್ಯ ಏನಿದೆ ಅದು ಸಿ ಸಿ ಟಿ ವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಶೆಲ್ ದಾಳಿ. ಎಸ್, ಇದು ಮಿಸೈಲ್ ದಾಳಿ ಅಲ್ಲ. ಮಿಸೈಲ್ ದಾಳಿ ಬೇರೆ ರೂಪದಲ್ಲೇ ಇರುತ್ತೆ, ಅತಿ ಹೆಚ್ಚು ಸಿಡಿತಲೆಗಳನ್ನು ಹೊಂದಿರುತ್ತೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಆಗುತ್ತೆ ಅದು. ಆದರೆ ಇದು ಕೇವಲ ಮನೆ ಮಠಗಳನ್ನು ಗುರಿಯಾಗಿಸಿಕೊಂಡು ಮಾಡುವಂತಹ ದಾಳಿ. ಶೆಲ್ಗಳನ್ನು ಪ್ರಯೋಗ ಮಾಡಿ ಎಲ್ಲೆಂದರಲ್ಲಿ ಗುಂಡಿನ ಮಳೆ ಹರಿಸಿ ಸಾರ್ವಜನಿಕರ ಮೇಲೆ ದಾಳಿ ಮಾಡುವಂತಹ ಹೇಡಿ ಕೃತ್ಯಕ್ಕೆ ಮುಂದಾಗ್ತಾ ಇದೆ. ಭಾರತ ಇದಕ್ಕೆ ತಕ್ಕ ಪ್ರತ್ಯುತ್ತರ ಕೂಡ ಕೊಡುತ್ತೆ. ಪಾಕಿಸ್ತಾನ ಇದೆಲ್ಲದರ ಒಂದು ಫಲವನ್ನೂ ಕೂಡ ಅನುಭವಿಸಬೇಕಾಗತ್ತೆ.
ಆಯ್.
ಬರಬೇಕು.
ಆಯ್.